ಚಿಕ್ಕಬಳ್ಳಾಪುರ ತಾಲೂಕಿನ ರಂಗಸ್ಥಳದಲ್ಲಿರುವ ಪುರಾಣ ಪ್ರಸಿದ್ಧ ಶ್ರೀದೇವಿ ಭೂದೇವಿ ಸಮೇತ ರಂಗನಾಥ ಸ್ವಾಮಿ ಅದ್ದೂರಿಯಾಗಿ ವರ್ಷದ ಮೊದಲನೆಯ ಹಬ್ಬವಾದ ಸಂಕ್ರಾಂತಿ ಹಬ್ಬದಂದು ಅಭಿಷೇಕ ಹಾಗೂ ವಿವಿಧ ಬಣ್ಣ ಬಣ್ಣದ ಹೂಗಳಿಂದ ಹೂವಿನ ಅಲಂಕಾರದಿಂದ ಪೂಜಾ ಕೈಂಕರ್ಯಗಳು ನಡೆದವು. ಇನ್ನು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗಿರುವ ಈ ದೇವಾಲಯವು ಹಲವು ವಿಶೇಷತೆಗಳಿಂದ ಕೂಡಿದ್ದು, ಮಕರ ಸಂಕ್ರಾಂತಿ ಹಬ್ಬದಂದು ನೇರವಾಗಿ ಸೂರ್ಯನ ಕಿರಣಗಳು ರಂಗನಾಥ ಸ್ವಾಮಿಯ ಪಾದಕ್ಕೆ ಬೀಳುವಂತೆ ಗರ್ಭಗುಡಿಯನ್ನ ನಿರ್ಮಿಸಲಾಗಿದೆ. ಬಿದಿರ ಬುಟ್ಟಿಯ ಆಕಾರದಲ್ಲಿರುವ ಗರ್ಭಗುಡಿ ಸಾಲಿಗ್ರಾಮ ಶಿಲೆಯಲ್ಲಿ ನಿರ್ಮಾಣವಾಗಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀರಂಗನಾಥ ಸ್ವಾಮಿ ಮೂರ್ತಿಯು ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸುವ ದೈವವಾಗಿದೆ ಎನ್ನುವುದು ಆಸ್ತಿಕರ ನಂಬಿಕೆ.
ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ಸಂಕ್ರಾಂತಿಗೆ ನಾವು ಊಟ ಕಟ್ಕೊಂಡು ಹೋಗ್ತೀವಿ. ಸೊ ನಾವು ಫ್ಯಾಮಿಲೀಸ್ ಬಂದಿದ್ದೀವಿ, ಒಟ್ಟು ನೈನ್ ಫ್ಯಾಮಿಲೀಸ್ ಬಂದಿದ್ದೀವಿ. ಅದೇ ಸಂಕ್ರಮಣಗೆ ನಾವು ಎಲ್ಲರೂ ಒಂದೊಂದು ಐಟಮ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡು, ನಾವು ನಾರ್ತ್ ಕರ್ನಾಟಕದವರು, basically we are from North Karnataka. So ನಾವು ಇಲ್ಲಿ ಎಲ್ಲ ಬಂದು ಟೆಂಪಲ್ ವಿಸಿಟ್ ಮಾಡಿ ಆಮೇಲೆ ಊಟ ಮಾಡ್ಕೊಂಡು ಹೋಗ್ತೀವಿ.
ನಾವು ಬಂದು ಧಾರವಾಡ, ಹುಬ್ಳಿ ಎಲ್ಲರೂ ಆ ಸೈಡ್ದವರೇ, ಬಟ್ ವರ್ಕಿಗಂತ ಬಂದಿರೋದು ಬೆಂಗಳೂರಿಗೆ. ಸೊ ನಾವು ಸಂಕ್ರಾಂತಿಯನ್ನು ನಾವಿಲ್ಲಿ ಒಂದು ಹತ್ತು ಹನ್ನೊಂದು ಫ್ಯಾಮ್ಲಿ, ಎಲ್ಲ ರಿಲೇಟಿವ್ಸು, ಫ್ರೆಂಡ್ಸು, ಸೊ ಎಲ್ಲರೂ ನಾರ್ತ್ ಕರ್ನಾಟಕದವರೇ. ಎಲ್ಲರೂ ಒಟ್ಟಿಗೆ ಬಂದು ನಾವು ಸಂಕ್ರಾಂತಿ ಎವ್ರಿ ಇಯರ್ ಒಂದೊಂದು ಪ್ಲೇಸ್ ಡಿಸೈಡ್ ಮಾಡಿ ಊಟ ಕಟ್ಕೊಂಡು, ಭೋಗಿ ಊಟ ಕಟ್ಕೊಂಡು, ಯಾಕಂದರೆ ಭೋಗಿ ಅಂತ ನಿನ್ನೆ ಆಗಿರೋದು ನಮ್ಮ ಸೈಡಲ್ಲಿ, ಬಟ್ ನಮಗೆ ನಿನ್ನೆ ಎಲ್ಲ ವರ್ಕಿಂಗ್ ಇರೋದಕ್ಕೆ ಆಗಿರಲಿಲ್ಲ. ಸೊ ಭೋಗಿ ಊಟ ಕಟ್ಕೊಂಡು ಬಂದು ಸಂಕ್ರಾಂತಿ ಆಚರಣೆ ಮಾಡಿ full day, one day we will spend together. So ಮಕ್ಕಳು, ದೊಡ್ಡವರು ಎಲ್ಲರೂ ಇದ್ದಾರೆ. ನಮ್ಮದು ಏಜ್ ಗ್ರೂಪ್ ಎಲ್ಲ ಥರದ್ದು ಇದ್ದಾರೆ. ಅತ್ತೆ, ಮಾವ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ. ಸೊ ಎಲ್ಲರೂ ಒಟ್ಟಿಗೆ ಬಂದುಬಿಟ್ಟು ಸಂಕ್ರಾಂತಿಯನ್ನು ಸೆಲೆಬ್ರೇಟ್ ಮಾಡ್ತೀವಿ.
ಸರ್, ಇಲ್ಲಿ ಬಂದಿದ್ದೀರಾ ಸರ್, ಈ ಪ್ಲೇಸ್ ನಿಮ್ಗೆ ಮೊದಲೇ ಗೊತ್ತು?
ಈ ಪ್ಲೇಸಿಗೆ ಫಸ್ಟ್ ಟೈಮ್ ಬಂದಿರೋದು. ಸೊ ಎವ್ರಿ ಇಯರ್ ಒಂದು ಪ್ಲೇಸ್ ಅಂತ ಡಿಸೈಡ್ ಮಾಡ್ತೀವಿ. ನೋಡಲ್ದದ ಪ್ಲೇಸ್ ನಿಯರ್ ಬೈ ಬೆಂಗಳೂರು ನೋಡಿಕೊಂಡು ಹೋಗಿ ವಿಸಿಟ್ ಮಾಡಿ, ಅಲ್ಲೇ ಒಂದು ಸ್ವಲ್ಪ ಟೈಮ್ ಕಳೆದು ಊಟ ಮಾಡಿ, ಮತ್ತೆ ನಿಯರ್ ಪ್ಲೇಸಸ್ ಕವರ್ ಮಾಡಿ.
ಸೊ ಈ ದೇವಸ್ಥಾನ
ದಿನ ತುಂಬ ಚೆನ್ನಾಗಿದೆ. ಇದು ನೋಡಿರಲಿಲ್ಲ ನಾವು, ತುಂಬ ಚೆನ್ನಾಗಿದೆ, ತುಂಬ ಹಳೇದಿದೆ. ತುಂಬ ಶಾಂತಿ ಆಯಿತು ಬಂದಿದ್ದಕ್ಕೆ, ನೋಡಿ ಖುಷಿ ಆಯಿತು. ಅದು ಕೇಳಿದ್ವಿ, ಅದನ್ನೇ ಅದೇ ನಮ್ಗೆ ಎಲ್ಲಿ ಅಂತ ಗೊತ್ತಾಗಬೇಕಿತ್ತು. ಮೇ ಬಿ ಅಲ್ಲಿ ಇದು ಇದೆ ಅಲ್ಲ, ಕಿಟಕಿ ಇದೆ ಅಲ್ಲ, ಅಲ್ಲಿಂದನೇ ಬರುತ್ತೆ ಅಂತ ಅನಿಸುತ್ತೆ ಅಲ್ವಾ? ಇಲ್ಲ, ತುಂಬ ಚೆನ್ನಾಗಿದೆ ಸರ್. ಪುಣ್ಯಕ್ಷೇತ್ರ ಬಗ್ಗೆ ಅಲ್ಲಿ ಇಲ್ಲಿ ಬಂದಾಗ್ಲೇ ಗೊತ್ತಾಗುತ್ತೆ ಎಷ್ಟು ಶಾಂತಿ ಇದೆ, ಎಷ್ಟು ನೆಮ್ಮದಿ ಸಿಗುತ್ತೆ ಎಲ್ಲನೂ. ಆ ಥರ ಎಷ್ಟೇ ಜನ ಇದ್ರೂ ಶ ನೆಮ್ಮದಿ ಇದೆ ಇಲ್ಲಿ. ಈ ಥರ ಯಾಕೆ ಏನು ಇವೇನು ಬಂದ್ವಿ ಅನ್ನೋ ಥರ ಇಲ್ಲ, ಹಬ್ಬ ಇದ್ರೂ ಶಾಂತಿ ಅನ್ನೋದಿದೆ ಇಲ್ಲಿ.
ಇನ್ನು ಕರ್ನಾಟಕ ರಾಜ್ಯದಾದ್ಯಂತ ಮಕರ ಸಂಕ್ರಾಂತಿ ಹಬ್ಬವನ್ನ ಸುಗ್ಗಿ ಹಬ್ಬ ಎಂದು ಅದ್ದೂರಿಯಾಗಿ ಆಚರಿಸುತ್ತಾರೆ. ಮಹಿಳೆಯರು ಮಕರ ಸಂಕ್ರಾಂತಿ ಹಬ್ಬದಂದು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಸ್ವಚ್ಛಗೊಳಿಸಿ ರಂಗೋಲಿ ಬಿಡಿಸಿ ಸ್ನಾನ ಮಾಡಿ ನೆಚ್ಚಿನ ಹೊಸ ಬಟ್ಟೆ ಧರಿಸಿ ಚೆನ್ನಾಗಿ ರೆಡಿಯಾಗಿ ಮನೆಯಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿದ ನಂತರ ಕುಟುಂಬದ ಜೊತೆಯಲ್ಲಿ ಹಬ್ಬದ ಊಟ ಸವಿದ ನಂತರ ದೇವಾಲಯಗಳಿಗೆ ತೆರಳುತ್ತಾರೆ. ನೆಚ್ಚಿನ ದೇವರ ದರ್ಶನ ಪಡೆದು ಎಳ್ಳು ಬೆಲ್ಲ ಸವಿಯುತ್ತಾರೆ. ಇನ್ನು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ದನಕರುಗಳ ಸ್ವಚ್ಛಗೊಳಿಸಿ ವಿವಿಧ ಬಣ್ಣಗಳಿಂದ ಅಲಂಕರಿಸಿ ಬೇಯಿಸಿದ ಅವರೆಕಾಯಿ, ಕಡಲೆಕಾಯಿ ಹಾಗೂ ಎಳ್ಳು ಬೆಲ್ಲ ಕಬ್ಬನ್ನ ತಿನ್ನಿಸಿ ಗ್ರಾಮಗಳಲ್ಲಿ ಮೆರವಣಿಗೆ ಮಾಡಿ ಕಿಚ್ಚು ಹಾಯಿಸಿದ್ದಲ್ಲದೆ ಯುವಕರು ಭರಾಟೆಗಳನ್ನ ತಿರುಗಿಸಿ ಸುಗ್ಗಿ ಹಬ್ಬವನ್ನ ಸಂಭ್ರಮಿಸುತ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚರಿಷ್ಮಾ. ನಾವು ಚಿಕ್ಕಬಳ್ಳಾಪುರದಿಂದನೇ ಪ್ರತಿ ವರ್ಷ ರಂಗಸ್ಥಳಕ್ಕೆ ಬರ್ತೀವಿ. ಸಂಕ್ರಾಂತಿ ಹಬ್ಬದ ದಿನ ರಂಗಸ್ಥಳದಲ್ಲಿ ಮೊದಲನೇ ಸೂರ್ಯನ ಕಿರಣ ರಂಗಸ್ಥಳದ ದೇವರ ಮೇಲೆ ಬೀಳೋದ್ರಿಂದ ಇದು ತುಂಬ ಶ್ರೇಷ್ಠ ಅಂತ ಪ್ರತಿ ವರ್ಷ ಬರ್ತೀವಿ. ಮತ್ತು ಸಂಕ್ರಾಂತಿ ಹಬ್ಬ ತುಂಬ ವಿಶೇಷವಾಗಿದೆ. ಹಾಗೂ ಹಸುಗಳಿಗೆ ಎಲ್ಲ ಜಾನುವಾರುಗಳಿಗೆ ಎಲ್ಲ ಪೂಜೆ ಮಾಡಿಕೊಂಡು ನಾವು ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವ್ರನ್ನ. ಹಿಂದೂಗಳಿಗೆ ವಿಶೇ ಏನಕ್ಕೆ ವಿಶೇಷ ಅಂದ ಅಂತ ಅಂದರೆ ಇವ್ ಇವಾಗ ಈಗಿನ ಕಾಲದಲ್ಲಿ ಸುಗ್ಗಿ ಆಚರಣೆ ಮಾಡ್ತಾರೆ. ಎಲ್ಲ ಬೆಳೆಗಳು ಬಂದಿರುತ್ತೆ, ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಬೆಳೆ ಬಂದಿರುತ್ತೆ. ಅದಕ್ಕೆಲ್ಲ ಪೂಜೆ ಮಾಡಿ ನಾವು ಮನೆಗೆ ತಗೊಂಡು ಹೋಗುವಂಥ ಕಾಲನೇ ಇದು. ಸೊ ಅದಕ್ಕೆ ತುಂಬ ಹಿಂದೂಗಳಿಗೆ ತುಂಬ ವಿಶೇಷ ಮತ್ತು ಪ್ರಾಮುಖ್ಯವಾದ ಹಬ್ಬ ಇದು. ದೇವರು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನಾರ್ಮಲ್ ಡೇಸ್ಗಿಂತ ಇವತ್ತು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿ ಹೂವಿನ ಅಲಂಕಾರ ಆಗಿರ್ಬೋದು ಎಲ್ಲನೂ ಚೆನ್ನಾಗಿತ್ತು.
ಇನ್ನು ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ದೇವರಿಗೆ ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಿದ ಅಲಂಕಾರವನ್ನ ಕಂಡ ಭಕ್ತಾದಿಗಳು ಕಣ್ತುಂಬಿಕೊಂಡ್ರು. ಮುಂಜಾನೆಯಿಂದ ದೇವರಿಗೆ ಅಭಿಷೇಕ, ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿದ್ದಾರೆ. ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆಯುತ್ತಿದ್ದಾರೆ. ನಗರ ಹಾಗೂ ಹಳ್ಳಿಗಳಿಂದ ಬಂದ ಭಕ್ತ ಸಮೂಹ ಸಾಲು ಸಾಲಾಗಿ ನಿಂತು ರಂಗನಾಥ ಸ್ವಾಮಿಯ ದರ್ಶನ, ತೀರ್ಥ ಪ್ರಸಾದ ಪಡೆದು ಪುನೀತರಾಗಿದ್ದಾರೆ. Towdanahalli Ramesh, C T V news, Chikkaballapur.